ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಫಿನಾಲೆ ಬಂದೇ ಬಿಡ್ತು ನೋಡಿ ಆಯಿತಾ. ಬಿಗ್ ಬಾಸ್ ಕನ್ನಡ ಸೀಸನ್ 12 ತುಂಬಾ ಆಯಿತಾ ಎಕ್ಸೈಟ್ಮೆಂಟಿಂದ ಸ್ಟಾರ್ಟ್ ಆಯಿತು. ತುಂಬಾ ಬ್ಯೂಟಿಫುಲ್ ಆಗಿ ಆಯಿತಾ ಒಂದು TRP ಇರ್ಬೋದು ಆಯಿತಾ, ಬಿಗ್ ಬಾಸ್ ಶೋ ಈ ಒಂದು ಸೀಸನು ಆಯಿತಾ ತುಂಬಾ ಐಪಲ್ಲಿ ಆಯಿತಾ ಹೋಗಿ ಪ್ರೇಕ್ಷಕರಿಗೆ ರೀಚ್ ಆಯಿತು. ಅಂದರೆ ಅದು ರೂರಲ್ ಇರ್ಬೋದು ಆಯಿತಾ, ಸಿಟಿ ಇರ್ಬೋದು, ಎಲ್ಲ ವರ್ಗದ ಜನತೆಗೂ ಕೂಡ Bigg Boss Kannada season 12 reach ಆಯಿತು. ಇವತ್ತು ಸ್ಯಾಟರ್ಡೆ, ನಿಮ್ಮೆಲ್ಲರಿಗೂ ಗೊತ್ತು ಆಲ್ರೆಡಿ ಡ್ಯಾನ್ಸ್ ಪ್ರಾಕ್ಟೀಸ್ ಆಯಿತಾ, ಡ್ಯಾನ್ಸ್ ಪ್ರಾಕ್ಟೀಸು ಅದೇ ರೀತಿ ಟಾಪ್ 6 ಕಂಟೆಸ್ಟೆಂಟುಗಳ ಒಂದು ಏನು ಅವರಿಗೆ ಒಂದು ಡ್ಯಾನ್ಸ್ ಮೂಮೆಂಟ್ಸ್ ಇರ್ಬೋದು, ಅವರ ಗ್ರೂಮಿಂಗ್ ಇರ್ಬೋದು, ಎಲ್ಲವೂ ಕೂಡ ಆಯಿತಾ ನಡೆದಿದೆ. ಶುಕ್ರವಾರದ ಎಪಿಸೋಡ್ನ ನೀವು ಯಾರ್ಯಾರೆಲ್ಲ ನೋಡಿದ್ದೀರಾ ನಿಮಗೆ ಗೊತ್ತು ಆಯಿತಾ. ಶುಕ್ರವಾರದ ಎಪಿಸೋಡು ನಿಜವಾಗ್ಲೂ ಕೂಡ ತುಂಬಾ ಬ್ಯೂಟಿಫುಲ್ಲಾಗಿ ನಮ್ಮ ಬಿಗ್ ಬಾಸ್ ಟೀಮು ಎಂಡ್ ಮಾಡ್ತು ಅಂತಲೇ ಹೇಳ್ಬೋದು. ಇರುವಂತಹ 6 ಕಂಟೆಸ್ಟೆಂಟ್ಗಳಿಗೂ ಕೂಡ ಆಲ್ the best ಹೇಳೋಣ, ಎಲ್ಲರಿಗೂ ಒಳ್ಳೇದಾಗಲಿ ಆಯಿತಾ. ಒಬ್ಬರು ವಿನ್ ಆಗೋದಷ್ಟೇ, ನಿನ್ನಿರೋರು ಎಲ್ಲರೂ ಕೂಡ ಆಯಿತಾ ಅವರ ಆ ಒಂದು ದಾರಿ ಏನಿದೆ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರದು ಕೂಡ ಬ್ಯೂಟಿಫುಲ್ ಆಗಿತ್ತು ಅಂತ ಹೇಳ್ತಾ 6 ಕಂಟೆಸ್ಟೆಂಟ್ಗಳಿಗೆ ಫಸ್ಟ್ ನಾವು ಆಲ್ the best ಹೇಳ್ಬಿಡೋಣ. ಅಲ್ಲಿರುವಂತಹ ಧನುಷ್ ಗೌಡ, ಕಾವ್ಯ, ರಘು ಅವರು, ನಮ್ಮ ಅಶ್ವಿನಿ ಗೌಡ, ಅದೇ ರೀತಿ ನಮ್ಮ ಗಿಲ್ಲಿ ನಟ, ನಮ್ಮ ರಕ್ಷಿತಾ ಆಯಿತಾ. ಇಷ್ಟು ಜನಕ್ಕೂ ಕೂಡ ನಾವು ಆಲ್ the best ಹೇಳೋಣ, ಒಳ್ಳೇದಾಗಲಿ. ಅವ್ರು ಯಾರು ವಿನ್ ಆದರೂ ಕೂಡ ಆಯಿತಾ ದೇವರವ್ರಿಗೆ ಒಳ್ಳೇದು ಮಾಡಲಿ. ಈಗ ಆಯಿತಾ ಒಂದು ವಿಷಯಕ್ಕೆ ಬರೋಣ. ಬಿಗ್ ಬಾಸ್ ಅವರು ನಮ್ಮ ರಕ್ಷಿತನ ಆಸೆಯನ್ನು ಈಡೇರಿಸಿದ್ರು ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಕೂಡ ನಾನು ಇನ್ನೇನು ರಕ್ಷಿತನ ಆಸೆ ಈಡೇರಿಸಲ್ವೇನೋ ಬಿಗ್ ಬಾಸ್ ಅಂದ್ಕೊಂಡಿದ್ದೆ, ಬಟ್ ಲಾಸ್ಟ್ ಎಪಿಸೋಡಲ್ಲಿ ಒಂದು ಒಳ್ಳೆ ಟ್ವಿಸ್ಟ್ ಕೊಟ್ಟರು ನಮ್ಮ ಬಿಗ್ ಬಾಸ್ ಅವರು. ನಮ್ಮ ತುಳುನಾಡಿನ ಸಂಸ್ಕೃತಿಯ ಒಂದು ಕ್ರೀಡೆ ಅಂತಲೇ ಹೇಳ್ಬೋದು. ಆ ಒಂದು ಹುಲಿ ವೇಷದ ಅವ್ರನ್ನ ಕರೆಸಿ ಆ ಹುಲಿ ಡ್ಯಾನ್ಸ್ ಮಾಡಿಸಿದ್ರು. ನಿಜವಾಗ್ಲೂ ಕೂಡ ರಕ್ಷಿತನ ಕಣ್ಣಲ್ಲಿ ನಿಜವಾಗ್ಲೂ ಕೂಡ ಒಂಥರ ಆನಂದ ಬಾಷ್ಪ ಅಂತಲೇ ಹೇಳ್ಬೋದು. ಆ ರಕ್ಷಿತನ ಕಣ್ಣೀರೇ ಹೇಳ್ತು ಅವಳು ಎಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆದ್ಲು ಅಂತ. ಅವಳು ನಿಜವಾಗ್ಲೂ ಕೂಡ ಯಾಕೆ ಎಲ್ಲರ ಆಸೆಯನ್ನು ಈಡೇರಿಸಿದ ಬಿಗ್ ಬಾಸು ನನ್ನ ಆಸೆ ಯಾಕೆ ಈಡೇರಿಸಲಿಲ್ಲ ಅಂತೇಳಿ ತುಂಬಾ ನೋವು ಪಡ್ತಾ ಇದ್ಲು ರಕ್ಷಿತಾ. ಕೊನೆಗೂ ನಮ್ಮ ಬಿಗ್ ಬಾಸು ರಕ್ಷಿತನ ಆಸೆಯನ್ನು ಈಡೇರಿಸಿದ್ರು. ಅದಲ್ಲದೆ ಅಲ್ಲಿದ್ದಂತಹ ಅಶ್ವಿನಿ ಗೌಡ, ಕಾವ್ಯ, ಗಿಲ್ಲಿ ನಟ, ಆಮೇಲೆ ನಮ್ಮ ರಘು ಅವರು, ಧನುಷ್ ಗೌಡ ಎಲ್ಲರೂ ಕೂಡ ಹುಲಿ ಡ್ಯಾನ್ಸ್ ಮಾಡಿದರು, ಖುಷಿ ಪಟ್ಟರು, ಅವರನ್ನು ಗೌರವದಿಂದ ನಡೆಸ್ಕೊಂಡ್ರು. ಅದು ನನಗೆ ತುಂಬ ಖುಷಿ ಆಯಿತು. ನಿಜವಾಗ್ಲೂ ಕೂಡ ಇಡೀ ಕರ್ನಾಟಕವೇ, ಇಡೀ ದೇಶವೇ ಆಯಿತಾ ನಿನ್ನೆ ಆ ಒಂದು ಹುಲಿ ಡ್ಯಾನ್ಸ್ ನೋಡಿ ತುಂಬಾ ಖುಷಿ ಪಟ್ಟಿದೆ. ಬಿಗ್ ಬಾಸ್ ಮನೆಯಲ್ಲಿ ಆ ಹುಲಿ ಡ್ಯಾನ್ಸು ನಿಜವಾಗ್ಲೂ ಕೂಡ ಎಲ್ಲರಿಗೂ ಕೂಡ ಒಂದು ಮುಖದಲ್ಲಿ ಸಂತೋಷ ಮತ್ತು ಒಂದು ಅಭಿನಂದನಾ ಒಂದು ಮನೋಭಾವನ ತಂದುಕೊಡ್ತು ಬಿಗ್ ಬಾಸ್ ಟೀಮಿಗೆ. ನಿಜವಾಗ್ಲೂ ಕೂಡ ನಿನ್ನೆ ಎಪಿಸೋಡ್ ತುಂಬ ಚೆನ್ನಾಗಿತ್ತು. ಅವರವರು ಬಂದಂತಹ ಕಷ್ಟದ ದಾರಿಗಳು ಕೂಡ ತುಂಬಾ ಆಯ್ತಾ ಬೇರೆಯವ್ರಿಗೊಂದು ಸ್ಫೂರ್ತಿ ಇದ್ದಂಗೆ. ಅದರಲ್ಲೆಲ್ಲ ರಕ್ಷಿತಾ ಹೇಳಿದ ಮಾತುಗಳು ನನಗೂ ಕೂಡ ತುಂಬಾ ಕನೆಕ್ಟ್ ಆಯಿತು. ಅಂದರೆ ಕೆಲವೊಮ್ಮೆ ನಮ್ಮ ಇಷ್ಟಗಳನ್ನ ಮನೇಲಿ ಬೇಡ ಅಂತಾರೆ, ನಿಂಗೆ ಯಾಕೆ ಬೇಕು ಊರಿನ ಉಸಾಬರಿ, ನಿನಗೆ ಇದೆಲ್ಲ ಯಾಕೆ ಬೇಕು, ಆಯಿತಾ, ಓದ್ಕೊಂಡಿದ್ಯಾ, ಒಳ್ಳೆ ಕಾಲೇಜಲ್ಲಿ ಓದಿಸಿದ್ದೀವಿ, ಹೋಗು ಯಾವ್ದಾರ ಕೆಲಸ ಗಿಲ್ಸ ಮಾಡ್ಕ, ಕೆಲಸ ಮಾಡು, ಇದೆಲ್ಲ ಯಾಕೆ ಬೇಕು ಅಂತ ನಾವೇನೇ ನಮ್ಮ ಮಗಳಿಗೆ ಹೇಳ್ತೀವಿ, ಆಯಿತಾ. ಅದು ಕಾಮನ್ ಅದು, ಆಯಿತಾ. ಪೇರೆಂಟ್ಸ್ಗಳು ಹೇಳ್ತೀವಿ ಆ ಥರ, ಆಯಿತಾ. ಬಟ್ಟು ರಕ್ಷಿತಾ ಹೇಳಿದ್ದಿದೆಯಲ್ಲ, ಅಂದರೆ ನಮ್ಮ ಅಮ್ಮ ಅವರಿಗೆ ಇಷ್ಟನೇ ಇರಲಿಲ್ಲ, ಬಟ್ಟು ನನಗೇನೋ ಒಂದು ಆಯಿತಾ ಇದರಲ್ಲಿ ನಾನು ಮಾಡಬೇಕು ಅಂತೇಳಿ ಆಯಿತಾ ಒಂದು ಸಾಧನೆ ಮಾಡಿ ಇವತ್ತು ಬಿಗ್ ಬಾಸ್ ಮನೆಗೆ ಬಂದು ನಿಂತಿದ್ದೀನಿ ಅಂದರೆ ಅದಕ್ಕೆ ನಾನು ಯೂಟ್ಯೂಬಲ್ಲಿ ಕಂಟೆಂಟ್ ಮಾಡ್ತಿದ್ದಿದ್ದೆ ಕಾರಣ. ಒಂದು ಮನೆ ಕೂಡ ಪರ್ಚೇಸ್ ಮಾಡಿದ್ದೀನಿ ನಾನು. ಅಂದರೆ ಅವಳ ಡ್ರೀಮ್ ಹೇಗಿದೆ ಅಂದರೆ ರಕ್ಷಿತಂದು ಎಷ್ಟೇ ಅಡಲ್ಸು ಎಷ್ಟೇ ಕಷ್ಟಗಳು ಬಂದರೂ ಕೂಡ ಮುನ್ನುಗ್ಗಿ ಹೋಗುವ ಧೈರ್ಯ ಸ್ಥೈರ್ಯ ಎಲ್ಲವೂ ಕೂಡ ರಕ್ಷಿತನಿಗಿದೆ. ಯಾಕೆಂದರೆ ರಕ್ಷಿತಾ ಅದೊಂಥರ ಹೆಂಗೆ ಅಂದರೆ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನಂಗೆ, ನೋಡೋಕ್ಕೆ ಅವಳು ಇಷ್ಟು ಕಾಣ್ಬೋದು, ಬಟ್ ಅವಳ ಥಿಂಕಿಂಗ್ ವೇ ಇದೆಯಲ್ಲ ಮತ್ತು ಅವಳ ಮೆಚುರಿಟಿ ಇದೆಯಲ್ಲ, ನಿಜವಾಗ್ಲೂ ನೆಕ್ಸ್ಟ್ ಲೆವೆಲ್ಲು. ರಕ್ಷಿತನಿಗೆ ಅಂತೂ ನಿಜವಾಗ್ಲೂ ಆಯಿತಾ ಒಂದು ಸಪೋರ್ಟ್ ಹೆಂಗೆ ಆಗ್ತಾಯಿದೆ ಅಂದರೆ ಲೋಕಲ್ ಜನಗಳು ಆಯಿತಾ, ಲೋಕಲ್ಲಾಗಿ ನಮ್ಮಂಥ ನಿಮ್ಮಂಥವರು ಲೋಕಲ್ ಆಗಿರುವವರು ರಕ್ಷಿತನಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ವೆಲ್ ಎಜುಕೇಟೆಡ್ಗಳು ರಕ್ಷಿತಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಅದು ಅಬ್ರಾಡ್ ಆಗಿರ್ಬೋದು, ಅಬ್ರಾಡಲ್ಲಿರೋರಾಗಿರ್ಬೋದು, ಅದೇ ರೀತಿ ನಮ್ಮ ಎಲ್ಲ ಆಯಿತಾ ಎಲ್ಲ ಜಿಲ್ಲೆಗಳಿಂದಲೂ ಕೂಡ ರಕ್ಷಿತನಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಎಲ್ಲರೂ ಹೇಳೋದು ಒಂದೇನೆ, ಆ ಹುಡುಗಿಯ ಮೆಚುರಿಟಿಗೆ, ಅವಳ ಒಂದು ಆಯ್ತಾ ವ್ಯಕ್ತಿತ್ವಕ್ಕೆ ನಿಜವಾಗ್ಲೂ ರಕ್ಷಿತನಿಗೆ ಗೆಲುವು ಸಿಗಬೇಕು, ಗೆಲ್ಲಬೇಕು ರಕ್ಷಿತಾ. ಇನ್ನೂ ಕೆಲವರು ಅಂತೂ ರಕ್ಷಿತಾ ಗೆಲ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟು ನಮ್ಮ ಸುದೀಪ್ ಸರ್ ಅವ್ರು ಹಿಡ್ಕೊಳ್ಳುವಂಥ ಎರಡು ಕೈಯಲ್ಲಿ ಆಯ್ತಾ ರಕ್ಷಿತನ ಕೈ ಇರಲೇಬೇಕು ಅಂತೇಳಿ ವೋಟ್ ಮಾಡ್ತಾ ಇದ್ದಾರೆ. ಕೆಲವರೆಲ್ಲ ಕಮೆಂಟ್ ಹಾಕತ್ತಿಗೆ ನನಗಂತೂ ನಿಜವಾಗ್ಲೂ ಒಂದು ಹೆಂಗೆ ಖುಷಿ ಆಗುತ್ತೆ ಅಂದರೆ, ಮೇಡಮ್ ನಮ್ಮ ಮನೆಯಿಂದ ನಾವು 5,000 ಓಟ್ ಹಾಕ್ತೀವಿ ಮೇಡಮ್ ಒಂದು ದಿನಕ್ಕೆ, ಇಡೀ ನಮ್ಮ ಮನೆಯವರೆಲ್ಲ ಓಟ್ ಹಾಕ್ತೀವಿ ಮೇಡಮ್, ಮೇಡಮ್ ನಮ್ಮ ಫ್ರೆಂಡ್ಸ್ ಎಲ್ಲ ನಾವು ಓಟ್ ಹಾಕ್ತೀವಿ ಮೇಡಮ್, ನಮಗೆ ರಕ್ಷಿತಾ ವಿನ್ ಆಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಟಾಪ್ 2 ಆದರೂ ಬರಬೇಕು, ಅವಳ ಒಂದು ಒಳ್ಳೆತನಕ್ಕೆ ಅಟ್ಲೀಸ್ಟ್ ಸುದೀಪ್ ಸರ್ ಹಿಡ್ಕೊಳೋ ಆ ಎರಡು ಕೈಯಲ್ಲಿ ಒಂದು ಕೈ ಆಗಿರ್ಬೇಕು ಮೇಡಮ್. ನಾವು ನಮ್ಮ ಫ್ರೆಂಡ್ಸ್ ಹತ್ರ ಓಟ್ ಹಾಕ್ಸ್ತಿದೀವಿ ಮೇಡಮ್, ಇಡೀ ನಮ್ಮ ಫ್ಯಾಮಿಲಿ ಹತ್ರ ಓಟ್ ಹಾಕ್ಸ್ತಿದೀವಿ ಮೇಡಮ್, ನಾವು ಇಡೀ ನಮ್ಮ ಊರಲ್ಲಿ ಹೇಳಿ ಎಲ್ಲರ ಕೈಲೂ ಓಟ್ ಹಾಕ್ಸ್ತಿದೀವಿ ಮೇಡಮ್. ಅಂದರೆ ನೋಡಿ, ಇವಾಗ ಈ ತುಂಬ ಜನ ಹೇಳ್ತಾರಲ್ಲ, ಅಂದರೆ ಈ ಫ್ಯಾನ್ಸ್ ಸಂಪಾದನೆ ಮಾಡೋದು ಆಯಿತಾ ಅಷ್ಟು ಈಸಿ ಅಲ್ಲ ರೀ ಅದು. ಅದು ಅವರಿಗೆ ಆರ್ಗ್ಯಾನಿಕ್ ಆಗಿ ಒಬ್ರ ಮೇಲೆ ನಮಗೆ ಪ್ರೀತಿ ಹುಟ್ಟಬೇಕು, ಒಬ್ರ ಮೇಲೆ ಆಯಿತಾ ಅವ್ರನ್ನ ಸಪೋರ್ಟ್ ಮಾಡಬೇಕು ಅಂತ ನಮ್ಗೆ ಅನ್ನಿಸ್ಬೇಕು, ಆರ್ಗ್ಯಾನಿಕ್ ಆಗಿ ಅನ್ನಿಸ್ಬೇಕು. ನನಗೆ ನಿಜವಾಗ್ಲೂ ಈ ಸೀಸನ್ನಲ್ಲಿ ನನಗೆ ಇಂಥವ್ರಿಗೆ ಸಪೋರ್ಟ್ ಮಾಡಬೇಕಪ್ಪ ಅಂತ ಅನಿಸಿದ್ದು ನಮ್ಮ ರಕ್ಷಿತನಿಗೆ, ಮಾಳು ಅವರಿಗೆ, ಗಿಲ್ಲಿ ಅವರಿಗೆ. ನಾನು ಮನಸ್ಪೂರ್ವಕವಾಗಿ ಇವ್ರಿಗೆ ಸಪೋರ್ಟ್ ಮಾಡಿದೆ ನಾನು ನಿಜವಾಗ್ಲೂ. ಅದು ಮಾಳೋರಾಗಿರ್ಬೋದು, ಗಿಲ್ಲಿ ಆಗಿರ್ಬೋದು, ರಕ್ಷಿತಾ ಆಗಿರ್ಬೋದು, ಅದೇ ರೀತಿ ರಘು ಆಗಿರ್ಬೋದು, ಆಯಿತಾ ಮಲ್ಲಮ್ಮ ಆಗಿರ್ಬೋದು, ಇವರಿಗೆಲ್ಲ ನಾನು ಅಶ್ವಿನಿ ಗೌಡ ಆಗಿರ್ಬೋದು, ಅಶ್ವಿನಿ ಗೌಡಗೂ ನಾನು ತುಂಬ ಸರಿ ಹೇಳಿದ್ದೀನಿ, she is the pillar of Bigg Boss Kannada season 12 ಅಂತ.
ಯಾಕೆ ಅಂತಂದರೆ Ashwini Gowda Bigg Boss Kannada season 12ನ ಒಂದು ಟೇಕಪ್ ತಗೊಳಕ್ಕೆ ನಿಜವಾಗ್ಲೂ ಅಶ್ವಿನಿ ಗೌಡನ ಪಾತ್ರ ತುಂಬಾ ಇದೆ, ಆಯಿತಾ? ಹಾಗಾಗಿ ನಾನು ಎಲ್ಲರಿಗೂ, ನನಗೆ ಯಾರಿಗೆ ಸಪೋರ್ಟ್ ಮಾಡಬೇಕು ಅನ್ಸಿದ್ರೆ ಖಂಡಿತವಾಗ್ಲೂ ನಾನು ಸಪೋರ್ಟ್ ಮಾಡಿದ್ದೀನಿ. ತುಂಬ ಜನ ಮೇಡಮ್ ನೀವು ರಿವ್ಯೂವರ್ ತಾನೇ, ನೀವೆಲ್ಲರಿಗೂ ಆಯಿತಾ ಎಲ್ಲರ ಬಗ್ಗೆನೂ ಹೇಳ್ಬೇಕು ತಾನೆ, ವಿಷಯ ಇದ್ದರೆ ಖಂಡಿತವಾಗ್ಲೂ ಹೇಳ್ತೀನಿ, ಎಲ್ಲರ ಬಗ್ಗೆನೂ ವಿಷಯ ಇದ್ದರೆ 100% ಹೇಳ್ತೀನಿ. ನಾನು ಆ್ಯಕ್ಚುಲಾಗಿ ಫುಲ್ ಟೈಮ್ ರಿವ್ಯೂವರ್ ಅಲ್ಲ, ನೀವು ತಿಳ್ಕೊಂಡಂಗೆ ಫುಲ್ ಟೈಮ್ ರಿವ್ಯೂವರ್ ಅಲ್ಲ. ಫುಲ್ ಟೈಮ್ ರಿವ್ಯೂವರ್ ಆಗಿದ್ದಿದ್ರೆ ನಿಜವಾಗ್ಲೂ ಕೂಡ ನಾನು ತುಂಬ ವಿಡಿಯೋಗಳನ್ನು ಮಾಡ್ತಾಯಿದ್ದೆ. ಇದೇ ಒಂದು ಕೆಲಸ ಆಗಿಟ್ಕೊಂಡು ಬಿಗ್ ಬಾಸ್ನ 24x7 ನೋಡಿ ಇದೇ ಕೆಲಸ ಮಾಡ್ಕೊಂಡು ನಾನು ಕೂತಿರ್ತಾ ಇದ್ದೆ, ಸರಿಯಾ? ಬಟ್ ನನಗೆ ಬಿಗ್ ಬಾಸ್ ಟೈಮಲ್ಲೇ ಆಯಿತಾ ಏನಾದರೂ ಕೆಲಸಗಳು ಬರ್ತವೆ, ಬಿಗ್ ಬಾಸ್ ಟೈಮಲ್ಲೇ ಆಯಿತಾ ಎಲ್ಲಾದರೂ ಹೋಗೋದು ಬರುತ್ತೆ. ನೋಡಿ, ಬಿಗ್ ಬಾಸ್ ಸ್ಟಾರ್ಟಲ್ಲೇ ಒಂದು 3-4 ವೀಕು ನಾನು ಸೈಪ್ರಸ್ಸಿಗೆ ಹೋದೆ, ಸತತ ಒಂದು ತಿಂಗಳು ಸೈಪ್ರಸ್ಸಿಗೆ ಹೋದೆ, ಆಯಿತಾ? ಅವಾಗ ಅಲ್ಲಿ ಒಂದೋ ಎರಡೋ ವಿಡಿಯೋ ಮಾಡಿದೆ, ಮತ್ತು ಮಾಡೋಕ್ಕೆ ಆಗ್ತಾ ಇರಲಿಲ್ಲ ನನಗೆ ವಿಡಿಯೋನ, ಆಯಿತಾ? ಕಂಟಿನ್ಯೂಸ್ ಆಗಿ ಮಾಡೋಕ್ಕೆ ಆಗಲಿಲ್ಲ ವಿಡಿಯೋನ, ಆಯಿತಾ? ಮತ್ತೆ ಅಲ್ಲಿಂದ ಬಂದೆ, ಹೆಲ್ತ್ ಇಶ್ಯೂ ಆಯಿತು, ಆವಾಗ ಒಂದು ವಾರ ಮಾಡೋಕ್ಕೆ ಆಗಲಿಲ್ಲ. ಅಂದರೆ ಅದೇ ನಾನು ಹೇಳ್ತೀನಲ್ವ, ಸುಮ್ಮನೆ ನನ್ನ ರಿವ್ಯೂ ಅನ್ನೋ ನೆಪದಲ್ಲಿ ಸುಮ್ಮನೆ ಒಂದು 5-6 ವಿಡಿಯೋ ಆಗ್ತಾ ಆಗ್ತಾ ಓಕೆ ಅಪ್ಪ ಅಂತ ಹಂಗೆ ಕೂರೋಕ್ಕಾಗಲ್ಲ. ಅದು ನೋಡಬೇಕು, ಬಿಗ್ ಬಾಸ್ ಲೈವ್ ನೋಡಬೇಕು, ಲೈವಲ್ಲಿ ಏನು ನಡೀತಿದೆ ನೋಡಬೇಕು, ಅದೆಲ್ಲದು ನೋಡಿ ಪ್ರಾಪರಾಗಿ ರಿವ್ಯೂ ಮಾಡಿದರೆ ಮಾತ್ರ ಖಂಡಿತವಾಗ್ಲೂ ರಿವ್ಯೂವರ್ ಅಂತ ಅನ್ನಿಸ್ಕೊಳಕ್ಕಾಗೋದು. ನಾನು ಖಂಡಿತವಾಗ್ಲೂ ನನಗೆ ಯಾರು ಇಷ್ಟ ಅವ್ರಿಗೆ ನಾನು ಸಪೋರ್ಟ್ ಮಾಡಿದ್ದೀನಿ. ಆಮೇಲೆ ತಪ್ಪಿದ ಕಡೆ ತಪ್ಪು ಅಂತಲೂ ಹೇಳಿದ್ದೀನಿ. ಎಲ್ಲರಿಗೂ ಕೂಡ ನನ್ನ ಕಡೆಯಿಂದ ನಿಜವಾಗ್ಲೂ ಹೇಳ್ತಿದ್ದೀನಲ್ಲ, ಯಾರಿಗೂ ಏಟ್ರೇಟ್ ಅಂತೂ ನಾನು ಯಾರಿಗೂ ತುಂಬ ಏಟ್ರೇಟ್ ಏನು ಮಾಡೋಕ್ಕೆ ಹೋಗಿಲ್ಲ. ಅದು ಕಾವ್ಯನ ಬಗ್ಗೆ ಏನಾದರೂ ಹೇಳಿದ್ದೀನಿ ಅಂದರೆ ಇರೋ ಸತ್ಯದ ಸಂಗತಿ ಹೇಳಿದ್ದೀನಿ ಅಷ್ಟೇ, ಆಯಿತಾ? ಕಾವ್ಯ ಗಿಲ್ಲಿ ನಟನ ಹತ್ರ ಜೆನ್ಯೂನ್ ಆಗಿರಲಿಲ್ಲ, ಏನಿದ್ರು ಜಸ್ಟ್ ಗೇಮಿಗೋಸ್ಕರ ಅನ್ನೋದನ್ನು ಹೇಳಿದ್ದೀನಿ ಬಿಟ್ಟರೆ ಕಾವ್ಯನ ಬಗ್ಗೆನೂ ನಾನು ಏನೂ ಹೇಳಿಲ್ಲ, ಸರಿಯಾ? ಈ ಒಂದು ವಿಡಿಯೋ ನಿಜವಾಗ್ಲೂ ಕೂಡ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ರಕ್ಷಿತನ್ಗೆ ವೋಟ್ ಮಾಡಿ, ಆಯಿತಾ? ವಿನ್ ಮಾಡಿಸ್ಬೇಕು ಅಂತಿದ್ದರೆ ದಯವಿಟ್ಟು ವೋಟ್ ಮಾಡಿ, ರಕ್ಷಿತನ್ಗೆ ವೋಟ್ ಮಾಡಿ, ಗಿಲ್ಲಿನಟಿಗೆ ವೋಟ್ ಮಾಡಿ. ಫಸ್ಟ್ ಆಫ್ ಆಲು ನಾನು ಯಾಕೆ ರಕ್ಷಿತಾ ವಿನ್ ಆಗಬೇಕು ಅಂತ ಆಸೆ ಪಡ್ತಾ ಇದ್ದೀನಿ ಅಂತಂದರೆ, ಅಟ್ಲೀಸ್ಟು ಅವಳೊಂದು ವಿನ್ ಆದರೆ ಮುಂದೆ ಬರುವ ಹೆಣ್ಮಕ್ಳಿಗೆ, ಹೌದಲ್ವಾ, ಹೆಣ್ಮಕ್ಳನ್ನ ವಿನ್ ಮಾಡ್ತಾರೆ ಅನ್ನೋ ಒಂದು ಭರವಸೆ ಬರುತ್ತೆ. ಇಲ್ಲ ಅಂತಂದರೆ 12 ಸೀಸನಿಗೆ ಒಂದೇ ಒಂದು ಹೆಣ್ಮಗಳು ವಿನ್ ಆಗಿರೋದು. ಹಾಗಾಗಿ ಏ ಇಲ್ಲಪ್ಪ ನಮ್ಮನ್ನೇನು ವಿನ್ ಮಾಡಲ್ಲ ಅನ್ನೋದು ಅವ್ರ ಮನಸ್ಸಲ್ಲಿ ಬರಬಾರ್ದು ಅನ್ನೋದು ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ರಕ್ಷಿತ್ ವೋಟ್ ಮಾಡಿ. ಅದಲ್ಲದೆ ಗಿಲ್ಲಿ ನಟ ಪ್ರತಿ ಸಾರಿಯೂ ಕೂಡ ಆಯಿತಾ, ಯಾರಾದರೂ ಬಿಗ್ ಬಾಸ್ ಮನೆಗೆ ಬಂದಾಗ ಅವರು ವಾಪಸ್ ಹೋಗೋತ್ತಿಗೆ ರಕ್ಷಿತನ ಹಿಡ್ದು ಹಿಂಗೆ ತಳ್ತಾರಲ್ಲ ಗೇಟ್ ಹತ್ರ, ನನಗೆ ಅದೊಂದು ಚೂರು ಇಷ್ಟ ಆಗಲ್ಲ. ಓಕೆ, ನೀವು ಕಾಮಿಡಿಯಾಗಿ ಮಾಡ್ತೀರಾ Gilli, it's okay, no problem. But Rakshita ಜಾಗದಲ್ಲಿ ಬೇರೆ ಯಾರಿದ್ದಿದ್ರು ಕೂಡ ರಿಟರ್ನ್ ನಿಮಗೆ ಹೇಳಿರೋರು. ಅದನ್ನೊಂದು ನೀವು ಅರ್ಥ ಮಾಡ್ಕೋಬೇಕು. ರಕ್ಷಿತನ ಜಾಗದಲ್ಲಿ ಬೇರೆ ಯಾರಿದ್ದಿದ್ರು ಕೂಡ ತಿರುಗಿಸಿ ಹೇಳಿರು. ಪ್ರತಿ ಸಾರಿಯೂ ಕೂಡ ಯಾರೇ ಬಿಗ್ ಬಾಸ್ ಮನೆಗೆ ಬಂದು ವಾಪಸ್ ಹೋಗೋದಕ್ಕೆ ರಕ್ಷಿತನ ಹಿಡಿದು ತಳ್ತಾರೆ, ಗಿಲ್ಲಿ ಹೋಗು ನೀನು ಅಂತೇಳಿ, ಆಯಿತಾ? ಅದು ಮಾಡಬಾರ್ದು. ಒಂದು ಸರಿ ಚಂದ, ಎರಡು ಸರಿ ಚಂದ, ಪದೇ ಪದೇ ನಾನು ಅದನ್ನ ಅಬ್ಸರ್ವೇ ಮಾಡಿಲ್ಲ. ನಮ್ಮನೇಲಿ ಆಯಿತಾ, ನಮ್ಮ ಹಸ್ಬೆಂಡ್ ಅಬ್ಸರ್ವ್ ಮಾಡಿಬಿಟ್ಟು, ಆಯಿತಾ, ಏನಿದು ಅದು, ಅವಳು ಒಂದು ಕಂಟೆಸ್ಟೆಂಟ್ ತಾನೆ, ಅವಳಿಗೂ ಒಂದು ರೆಸ್ಪೆಕ್ಟ್ ಇದೆ ತಾನೆ, ಪ್ರತಿ ಸರಿ ಎಲ್ಲರೂ ಬಂದಾಗ ಆಯಿತಾ ಅವ್ರು ಹೋಗೋ ಟೈಮಲ್ಲಿ ಆ ಹುಡುಗಿ ಕತ್ತಿಡ್ದು ಕತ್ತಿಡ್ದು ತಳ್ತಾ ಇರ್ತಾನೆ, ಅದು ತಪ್ಪು, ಹಂಗೆ ಮಾಡಬಾರ್ದು. ಓಕೆ, ಅವ್ನು ಕಾಮಿಡಿ ಮಾಡ್ತಾನೆ ಆಯಿತಾ, ಅವ್ನು ಫನ್ ಮಾಡ್ತಾನೆ, ಅದೆಲ್ಲದೂ ಓಕೆ, ಬಟ್ ಅವಳು ಒಂದು ಕಂಟೆಸ್ಟೆಂಟು, ಪ್ರತಿ ಸಾರಿ ಎಲ್ಲರೂ ಬಂದಾಗ ಹಿಂಗೆ ಕತ್ತಿಡ್ದು ತಳ್ದು ಆಯಿತಾ ತಳ್ತಿರ್ತಾರೆ ಗೇಟ್ ಕಡೆ, ಅದು ಒಂದು ಸರಿ ಅಲ್ಲ, ನಾನು ಇದನ್ನು ತುಂಬ ಸರಿ ಅಬ್ಸರ್ವ್ ಮಾಡಿದ್ದೀನಿ ಅಂತ ನಮ್ಮ ಮನೆಯವ್ರು ಹೇಳಿದ್ರು. ನಾನು ಆಮೇಲೆ ನಂಗೆ ಗೊತ್ತಾಗಿದ್ದು ಹೌದಲ್ವಾ, ಕೆಲವೊಂದು ಕಾಮಿಡಿಯು ಕೂಡ ತುಂಬ ಅತಿಯಾದರೆ ಅಮೃತನೂ ಕೂಡ ವಿಷ ಆಗುತ್ತೆ ಅಂತ ಅನ್ನಿಸ್ತು. ಈ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಂದು ಬ್ಯೂಟಿಫುಲ್ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ ಮತ್ತೆ. ಬಾಯ್ ಬಾಯ್.